ಯಾಕ ಕೈ ಮುಗಿತಿ ಪ್ರೀತಿ ಪ್ರೇಮದ ಬಲೆ ಗೆಳತಿ, ಇದು ನನ್ನು ಬಿಟ್ಟಿಲ್ಲ, ಇದು ನಿನ್ನೂ ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಾಗಲಿಲ್ಲ. ಕಾಣದ ದೇವರಿಗೆ ಯಾಕ ಕೈ ಮುಗಿತಿ ಪ್ರೀತಿ ಪ್ರೇಮದ ಬಲೆ. ವಾ ಅಲ್ಲ, ಹಂಗು ಹಿಂಗು ಮನ್ಯಾಗ ಸ್ವಾದರ್ ಮಾವನ ಮಗಳು ಅದಳ, ಸುಮ್ಮನೆ ಮದ್ವೆ ಮಾಡ್ಕೊಂಡು ನೆಟ್ಟಗೆ ಫಸ್ಟ್ ನೈಟ್ ಹೋಗ್ಬೇಕಂದ್ರ ಅವ್ನು ಅವ್ನು ಟಕಳೆ ಮಗ ಎಲ್ಲಿದ್ದ ಬಂದು ಅಡ್ಡಾಗ್ಯಾನೋ ಯಾಂಬಲ್ಲ. ಇವ್ನು ಅವ್ನು ಹಿಂಗಾಕವ್ರಿ ನಮ್ಮ ಗಂಡಸ್ರ ಬಾಳೆ. ದುಶ್ಮನ್ಗಳು ಅಲ್ಲಿ ಅಲ್ಲಿ ಇಲ್ಲ ಇರಂಗಿಲ್ಲ, ನಮ್ಮ ದೋಸ್ತಿ ಒಳಗೆ ನಮ್ಮ ಬಗಲಾಗ ಇರ್ತಾರ ಅವ್ರು ಅವ್ರು ಇವ್ರ. ಹ್ಞೂ ನೋ ಮರೆ, ನಾವು ಕಷ್ಟಪಟ್ಟು ಒಂದು ಹುಡುಗಿನ ಮೆಚ್ಚಿ ಮದುವೆ ಆಗಬೇಕು ಅನ್ನೋದ್ರೊಳಗೆ ಸೈಕಲ್ ಗ್ಯಾಪ್ನ್ಯಾಗ ಮಕ್ಕಳು ಲೈನ್ ಹೊಡೆದು ಕ್ರಾಸ್ ಮಾಡಿ ಅವರು ಎಲ್ಲ ಮುಗಿಸ್ಕೊಂಡು ನಮಗೆ ಮತ್ತೆ ದೋಸ್ತಿ ತಂದ್ರೆ ಅಗದಿ ಶಾಣ್ಯರಾಗ್ಬಿಡ್ತಾರೆ. ನಿಮ್ಮವನ್ ಬರ್ಲಿ ಟಕ್ಳ್ಯಾ ನಿಮ್ಮವನ್ ಬಂದರ ಬಾ, ನಿನ್ನವನ್ ಬಾರಿ ಗಿಡ ಹೇಳ್ಬೇಕು ನಿನ್ ತಲ್ಯಾಗ, ಹಂಗ ಮಾಡ್ತಾನೆ. ಈಕೆ ಹೋಗಿ ಬಂದಳ ಸೋಪಿ ಬಂದರ ಬಾ, ಮೈ ಕೈಲಿ ಐತ್ ನೋಡು ತುಂಬ ಬಂದ ಬಿಟ್ಲ.
ಪತಂಗವಾಗಿ ನಹರ ಬಲ್ಲೆ, ತರಂಗವಾಗಿ ತೇಲ ಬಲ್ಲೆ, ಖುಷಿಯಲ್ಲಿ ನಶೆ ಇರುವೆ, ಹಾಡಲೇ ಕುಣಿಯಲೇ, ಪತಂಗವಾಗಿ ನಹರ ಬಲ್ಲೆ.
ಅಲ್ಲ ಅಲ ಅಲ ಅವ್ವ ಅಲ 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 ಯಾಕ ಪತಂಗ ಹಾರಾಕತ್ತಿತ್ತು, ಮೋಡ ಕವಿದ ವಾತಾವರಣ, ರೆಕ್ಕೆ ಸೋತು ತೆಳಗ್ ಬಿತ್ತು.
ಏನಂತ ಬಸ್ ಏನಿದು ಹಾರಾಕತ್ತಿದ್ದು?
ಪತಂಗ ಪತಂಗ ಕನಕಾಪುಡಿ.
ಪತಂಗ ಅಂದ್ರ ಕಾನ್ ಕಪಡಿ ಮಸಡಿ ಅವನ.
ಯಾಕ?
ಪತಂಗ ಅಂದ್ರ ಪಾತ್ರಿಗಿತ್ತಿ.
ಓ butterfly butterfly, where are you going?
hmm ಬಾರಿ ಇಂಗ್ಲಿಷ್.
ನನ್ನಂಗೆ ಇಂಗ್ಲೀಷ್ ಮಾತಾಡು ಮಗ ಯಾವದಲ್ಲಿ?
ಹೌದಾ?
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ. ಬಾರಿ ಇಂಗ್ಲೀಷ್.
ಯಾಪಲ್ ಅಂದ್ರ ಹಂದಿ.
ಟೈಗರ್ ಅಂದ್ರೆ ಮಲ.
ಹಂದಿ ತಿಂತೇನು ಯಾಪಲ್ ಅಂದ್ರ?
ಏ ಇವು ಟೈಗರ್, ಇದು ಇಂಗ್ಲೀಷ್ ಇಂಗ್ಲೀಷ್.
ಕಲ್ಸದ ಮಾಸ್ತರ್ ಎಂತಾವ್ ಇರ್ಬೇಕು ನಿನಗ.
ಮಧ್ಯಾಹ್ನ ಬಿಸಿಲಾಗ ಎಣ್ಣೆ ತಗೊಂಡ್ ಸಂಜೆ ಮನೆ ನಾಲ್ಕಕ್ಕೆ ಸತ್ತವ, ಐದಕ್ಕೆ ಮಣ್ಣು ಆತವನು.
ಸತ್ತಾನಿಲ್ಲವ, ಅದಕ್ಕೆ ಅಂತೀನಿ ನಾನು.
ಕಲಾಸ್.
ನೀ ಹ್ಞೂ ಮತ್ತ ಅವ ಯಾಕೆ ಉಳಿತಾನ?
ಈ ನಮ್ಮನೆ ಇಂಗ್ಲೀಷ್ ಕಲಿಸ್ದಿಂದ ನಾವೆಲ್ಲಿ ಉಳುತ್ತಾನ? ಹಾ,
ಅಲ್ಲ, ಅಲ್ಲಿಂದ ಕರಿಯಾಕತ್ತೀನಿ, ತಿರುಗಿ ನೋಡ್ಲಾರ್ಗತೆ ಹೊಂಟಿಯಲ್ಲ ಅಂತೀನಿ ನಾನು.
ಇತ್ತೀಚೆಗೆ ಯಾವ ಹುಡುಗಿಯರು ಕರೆದ್ರು ತಿರುಗಿ ನೋಡಬಾರ್ದಂತ ಡಿಸೈಡ್ ಮಾಡಿಬಿಟ್ಟಿವಿ ನಾವು.
ಯಾಕ?
ಯಾವಾಗ ನಮ್ಮ ಗಣೇಶನ ಐಸುನ್ ಸಂಬಂಧ ತಲೆ ಕೆಡಿಸ್ಕೊಂಡು ನಾವು ಯಾವ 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 ಬಸ್ ಸ್ಟ್ಯಾಂಡ್ನಾಗ ತಿರುಗಾಡಕತ್ತ ಅವಾಗ ಬಿಟ್ಟು ಬಿಟ್ಟು.
ಹ್ಮ್
ಅಷ್ಟೇ ಅಲ್ದ ದೊಡ್ಡವರು ಗಾಡಿ ಹಿಂದೆ ಬರಿಸ್ಬಿಟ್ಟಿರ್ತಾರ.
ಏನಂತೇಳಿ?
ಓ ಗಾಡಿಯಿಂದ ಹೋದ್ರೆ ಧೂಳು, ಹುಡುಗಿಯಿಂದ ಹೋದ್ರ ಹಾ ಅದ ಗೋಳ್ನ್ಯಾಗ ಬಿದ್ದು ಒಳ್ಳಾಡಿ ಬಂದು ಕೂತತ್ ನೋಡೋದು ಪಾಪ. ಅದಕ್ಕ ಅವಾಗಿದ್ದ ಒಟ್ಟ ವಾಳ್ ನೋಡೋದು ಬಿಟ್ಬಿಟ್ಟಿವಿ ನಾವು.
ಹೌದಪ್ಪ, ಬಾರಿ ತಿಳ್ಕೊಂಡೆಪ್ಪ.
ತಿಳ್ಕೊಂಡಲ್ಲೇ ಗಂಡಸರ ಜೀವನ ಆಕಾವಪ್ಪ.
ಇದನ್ನ ಹಿಡ್ಕೊಂಡು ಎಲ್ಲ ಹೊಂಟಿ?
ಅದನ್ನ ಹಿಡ್ಕೊಂಡು ನಿಮ್ಮ ಅಪ್ಪಗೆ ಬಡಿಯಾಕ.
ನಮ್ಮ ಅಪ್ಪಗೆ ಏನ್ ಮಾಡ್ತಿ? ಹೋಗ್ ನಿಮ್ಮ ಅಪ್ಪ ಬಡ್ಕೋ.
ನಮ್ಮ ಅಪ್ಪ ಸತ್ ಕುನ್ಯಾಕ ಕೂತಾನವ. ಎಲ್ಲಾರ್ಗಿ ಜೀವಂತ ಇದ್ದಾಗ ಬಡದ ಬಡದ ತನಗ ಕೂತಾನವ. ಅವಂಗ ಯಾಕೆ ಬಡಿಯಾಕ ಹೋಗ್ಲಿ, ಈಗ ನಮ್ಮ ಕೈ ಒಪ್ಸನ ನೋಡಪ್ಪ, ಇದು ನಮ್ಮ ವಂಶ ಪರಂಪರೆಯಾಗಿ ಬಂದದ್ದು. ಇದ್ದಾಗ ನಾ ಬಡದ್ನಿ, ಇನ್ನು ಸತ್ತ ಮೇಲೆ ನಿನ್ನ ಕೈಯಾಗ ಕೊಟ್ಟನು. ಯಾರು ಹನ್ನೆರಡು ತಾಸು ಸುಮಾರು ರಾತ್ರಿ ಬಾಗ್ಲ ಬಡದ್ರು ಕೆತ್ತಂದ್ರೆ ಕೆತ್ತು, ಬಡಿ ಅಂದ್ರೆ ಬಡಿ ಅಂತೇಳಣ.
ಬಾಳ ಚಂದ ಬಡಿತೀರಲ್ಲಪ್ಪ.
ಯಾಕಪ್ಪ ಈಟಿಟ್ಟ ಬಡದ್ರೆ ನೀವು ಕೇಳ್ಬೇಕಲ್ಲಪ್ಪ.
ಆ ಬಡಿದ ಬಡಿತೀರಿ
ಇನ್ನೊಂದು ಇಟ್ಟ ಬಡಿಯ, ಇನ್ನೊಂದು ತಟಕ ಬಡಿಯ, ಸ್ವಲ್ಪ ಬಡಿಯ, ಕೇಳಿ ಕೇಳಿ ಬಡಸ್ಕೊತಿರಲ್ಲ.
ಬಡಿಯ ಮೊನ್ನೆ ಬಡ್ದು ಕಳ್ಸಿದೆಲ್ಲ ಹೊಲಕ್ ಹೋಗಿ ಮೂರ್ ರೌಂಡ್ ಹಾಕ್ರೊಳಗೆ ಕಿತ್ಕೊಂಡ್ ಕೈಯಾಗ ಬಂತು ಮೇಳಿ.
ಹಾ ಹಾ ಏನು ಅಲ್ಲ, ಅವನು ಅವನು ಆರು ತಿಂಗಳಾದ್ರೂ ಅಳಿಗಾಡಲ್ದಂಗೆ ಬಡ್ದಿದ್ದೆ, ಆದ್ರೂ ಕಿತ್ತು ಬತ್ತ. ಅದು ಏನೋ ಮಿಸ್ಟೇಕ್ ಆಗೈತಿ.
ಏನಾಗ್ಯದ?
ಇದೆ, ಖಂಡಿತ ಒಂದು ಸಮಸ್ಯೆ ಇದೆ.
ಏನಿದೆ?
ಗಳೆ ಹೊಡ್ಯಾಕ ಯಾರು ಹೋಗಿದ್ರು?
ಮೈ ಹೋನಾ ಡಾನ್
ಅದಕ್ಕ ಕಿತ್ತು ಕೈಯಾಗ ಬಂದತ್ತ ಅದು.
ಅಂದ್ರ
ಗಂಡಸ್ರ ಕೈ ಬಿರುಸಿರ್ತಾವ, ಅಲ್ಲೇ ಇರ್ತಾವ. ಹೆಣ್ಮಕ್ಳ ಕೈ ಮೊದ್ಲ ಮಿದು ಇರ್ತಾವ. ಗೂಟ್ ಕೀಳಾರ್ದ ಏನ್ ಮಾಡಿತ್ತು?
ಹ್ಮ್
ಏ ಹುಚ್ಚ ನನ್ನ ಮಗಳ ಎಂದ್ರ ಹೆಣ್ಮಕ್ಳ ಗಡೆ ಹೊಡ್ಯಾಕ ಹೋಕಾರ
ಹಾ ಅಪ್ಪ ನನ್ನ ಮಗನ ಕೇಳಿದಿಲ್ಲ ಒಂದ್ ಸುದ್ದಿ.
ಏನು?
ಈಗ ನಾಲ್ಕು ವರ್ಷದ ಮಳಿ ಆಗಲಾಗ್ಯದ, ಹೆಣ್ಮಕ್ಳ ಬಿತ್ಲಿ ಅಂದಾರ.
ಓ ಈ ಮಾತು ಅಪ್ಪಸ್ತವೋ.
ಯಾಕ?
ಆದಿ ಕಾಲದಿದ್ದ ನಾವ ಗಂಡಸರು ಬಿತ್ಕೊತ ಬಂದದ್ದು ಇತಿಹಾಸದಾಗ ಐತಿ. ನಿಮ್ಮವ್ರು ಉಳ್ಸುದ ಅದನ್ನೊಂದು ಉಳ್ಸಿರಿ ನಮಗ. ಈಗ ಅಂಕುರ ಸ್ತ್ರೀಶಕ್ತಿನೂ ನೀವು, ಹೇಮಾ ಮಾಲಿನೂ ನೀವು, ಎಲ್ಲರೂ ನೀವು ಆಗಿಬಿಟ್ರಿ. ಅದ್ರಾಗ ಸರ್ಕಾರ ಬಂದೈತಿ ಬಂದೈತಿ, ನಿಮ್ದ ಮೆಜಾರಿಟಿ ಹೆಚ್ಚಾಗ್ಬಿಟ್ಟತಿ. ಗಂಡಸರಿಗೆ ಅಂಕುರ ಕಿಮ್ಮತ್ತ ಇಲ್ಲ. ನಾವು ಬಸ್ ಚಾರ್ಜ್ ಕೊಟ್ರೆ ನಾವು ಸೀಟ್ ಮೇಲೆ ಕೂತ್ರೆ ಸರಿಯಪ್ಪ ಇತ್ತಾಗ ಸರಿಯಪ್ಪ ಇತ್ತಾಗ ಎಲ್ಲಿ ಎಳದ್ ನಮ್ಮ ಬಸ್ಸಿನ ಹೊರಗೆ ಹೋಗುತ್ತಾರೆ ಅಂಬಲ್ಲ. ನಿಮ್ ಹ್ಞೂ ಆಧಾರ್ ಕಾರ್ಡ್ ಬಂದು ಬಂದು ನಮ್ಮ ಗಂಡಸ್ರಿಗೆ ಕಿಮ್ಮತ್ತ ಇಲ್ಲ ಆಗಿ ಹೋಗೈತಿ. ಉಳ್ಸೋ ಅದನ್ನೊಂದು ಉಳಿಸಿರಿ, ಅದನ್ನೊಂದು ಒಯ್ಕೋತ ಕಳ್ಸಾರ ನಿಮ್ಮವ್ರು. ನೀವು ಎಷ್ಟು ಗೋರ್ಮೆಂಟ್ ಅನ್ಯಾಯ ಮಾಡೈತಿ ನೋಡಪ್ಪ ನಮಗ. ಅಲ್ಲ, ಅವಂಗ ಜೈ ಇವಂಗ ಜೈ ಅಂದ್ ಬೆಳ್ತನ ಬಿಸಿಲಾಗ ಅಂಗಿ ಹರ್ಕೊಂಡ್ ಸಂಜೆಕೊಂದು ನೈಟಿ ಕೊಟ್ರಂದ್ರ ಅದನ್ನ ಕುಡ್ ಗಪ್ನ ಮಕ್ಕೊಳ್ಳಾರ ನಾವು. ನಿಮ್ಮವ್ರು ನೀವು ಪ್ರಚಾರ ಮಾಡಿರಂಗಿಲ್ಲ ಭಾಳ ಆದ್ರೆ ಇದಕ್ಕೆ ಹೋದಾಗಟ್ ಮೀಟಿಂಗ್ ಮಾಡಿರ್ತೀರಿ ನೋಡು. ಏ ಅವ ಕುಕ್ಕರ್ ಕೊಟ್ಟನ ಅವಂಗ ಹಾಕೋಣ ತಕ್ಕೆ ಎತ್ತಿರ್ತಾಳ. ಏ ಬ್ಯಾಡ ಇವ್ ಮಿಕ್ಸರ್ ಕೊಟ್ಟನ್ ಪಾಪ ಚಲೋ ಐತಿ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳ. ಲಾಸ್ಟಿಗೆ ಯಾವ ಸೀರೆ ಕೊಟ್ಟಿರ್ತಾನ ಅವಂಗ ಒತ್ತಿ ಮನೆ ಕಡೆ ಬರಾರ ನೀವು. ನಿಮ್ಮವ್ರು ಅವಂಗ ಜೈ ಇವಂಗ ಜೈ ಅಂದ ಬರಾರ ನಾವು, ನಮ್ಗೇನು ಕಿಮ್ಮತ್ತಿಲ್ಲ. ಅವ್ರವ್ರು ಸಿಗಲ್ಲ ಅವ್ರು. ನಾನು ಕೇಳ್ತೇನೆ ಅವ್ರನ್ನ, ಬಸ್ಸರಾದ್ರೆ ನಿಮ್ಗೆ ಆರು ಸಾವಿರ ಕೊಡ್ತಾರ, ಬಸ್ಸರ್ ಮಾಡಿದಾರಿಗೊಂದ ಮೂರ್ ಮೂರು ಸಾವಿರ ಭಾಳ, ಹದಿನೈದು ನೂರು ನನಗೆ ಹದಿನೈದು ನೂರು ನಿನಗೆ ಹಂಚ್ಕೊಂಬ ಅದ್ರ ಇಮ್ಮಲ್ಲ ಸ್ಟಾರಿಂಗ್ ಖರ್ಚರ ಹೊಕ್ಕಿರ್ತಾವ.
ಏನಂತ?
ಮತ್ತು ನಾವು ಗೋಡಂಬಿ ದ್ರಾಕ್ಷಿ ತಿಂದು ತಯಾರಾಗಬೇಕು. ಮತ್ತು ಎರಡನೇ ಲೋಡಿಗೆ ಹ್ಞೂ
ಹೌದಾ? ಅದಕ್ಕೆ ಅವ್ರಿಗೆ ಕೊಡು ಅಂತ ಹೇಳ್ಬೇಕನ?
ಹಾಂ, ಮತ್ತೆ ಎಲ್ಲರೂ ಕೂಡಿ ಪಾರ್ಟಿಟಿಕ್ಸ್ ಮಾಡಕತ್ತೀರ ನೀವು?
ಅಯ್ಯ ಅಯ್ಯ ಅಯ್ಯ, ಎಲ್ಲಿ ಪಾರ್ಟಿಟಿಕ್ಸ್? ಹಿಂಗ್ ಮೊದ್ಲೇ ಹಂಗ ದುಡಿಯೋ ಶಕ್ತಿ ಗಂಡ ಮಕ್ಳ ಹತ್ರ ಇಲ್ಲ ಅಂತ.
ಯಾಕಿಲ್ಲ ಈ ಮಾತು ಅಪ್ಪಸ್ತು. ಅನ್ನ ಮನಸ್ಸು ಮಾಡಿದ್ರೆ ಒಂದ ಒಂದು ತಾಸ್ನಾಗ ನಾಲ್ಕು ಎಕರೆ ಹರಿಗೆ ಬಿತ್ತಾನ.
ಹಾ ಬಸ್ಯಾ, ನಾಲ್ಕು ಎಕರೆ ಹೊಲ ಹರಿಗೆ ಬಿತ್ತಿ ಬರ್ತೀಯ?
ಬಿತ್ತನಲ್ಲ,
ಹೊಲ ಐತನ?
ಅದೊಂದಿಲ್ಲ ನೋಡ್ ನನ್ನ ಕರ್ಮಕ್ಕ ಇಲ್ಲ.
ಮತ್ತೆಲ್ಲ ಹೋಗಿ ಬಿತ್ತಿ?
ಹಾ, ಇವೆಲ್ಲ ಮಂದಿ ಹೊಲ್ದಾಗ ಬಿತ್ತಿದ ಗಿರಕ್ನ ಕೂತಾವ್ ನೋಡಿ ಇಲ್ಲಿ. ಮಂದಿ ಹೊಲ್ದಾಗ
ನಿಮ್ದು ಒಂದ್ ಸ್ವಂತದ ಹೊಲ ಮಾಡ್ಕೊರ, ಹೊಳ್ಳ ಮಾಡ ಮಂದಿ ಹೊಲಕ್ಕೆ ಯಾಕೆ ಗಂಟು ಬಿದ್ದಿರಿ?
ಬ್ಯಾಡಪ್ಪ, ಸ್ವಂತದ ಹೊಲ ಅಂತಂದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಹೊಲ ಹಿಡಿಬೇಕು, ಮತ್ತ ಅದಕ್ಕೆ ಸುತ್ತಲ ಬೇಲಿ ಹಚ್ಬೇಕು, ಮತ್ತ ಆ ಬೇಲಿ ಸರಿಸಿ ಒಳಗೆ ಹೋಗೋ ಮಕ್ಳು ಇರ್ತಾರ, ಮತ್ತ ಅದನ್ನ ಕಾಯಕತ್ತು ಆಳ್ ಮನುಷ್ಯನ ಇಡ್ಬೇಕು. ಅವಂಗ ಏನಾರ ಹೆಂತಿದ್ದಳಂದ್ರ ಆಕೆ ಸೀರೆ ಕುಬ್ಸದ್ ನೋಡ್ಕೋಬೇಕು, ಅವಂಗ ಏನಾರ ದರಿದ್ರ ನನ್ನ ಮಕ್ಳು ಹುಟ್ಟಿದ್ರ ಅವ್ರನ್ನ ಸಾಲಿಗೆ ಹಚ್ಬೇಕು, ಕಾಲ್ಚನ್ ತಂದು ಕೊಡ್ಬೇಕು, ಪಾಟಿ.
ಹಾ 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 ಉಸುಲ್ ಬಿಡು ಸತ್ಗಿತ್ತಿ.
ಒಮ್ಮೆ ಹಿಡಿದ್ನಂದ್ರ ದಂಡಿಗೆ ಹಚ್ಚ ಕೈ ಬಿಡು ಮಗ ನಾನು. ಅದಕ್ಕೆ ಬ್ಯಾಡಪ್ಪ, ಸ್ವಂತದ ಹೊಲದ ಉಸಾಬರಿನ ಬೇಡ. ಹೆಂಗಿದ್ರು ರಗಡ್ ಹಾಳು ಬಿದ್ದು ಹೊಲ ಇರ್ತಾವ. ನಿಂದ ಐತನ?
ಏನ
ಬಿಟ್ರ ಅವ್ರ ಬಿತ್ತಾರ್ರಿ. ನಾ ನೋಡ್ಕೊತ ಕುಂದ್ರದ ಅಟ್ಟ. ಬಿತ್ತಿದ್ರ ಬಿತ್ತಿದ್ರ ನಿಂದ ಐತ?
ಐತಲ್ಲ.
ನಾ ಬಂದ್ ಬಿತ್ತಲಿ.
ಆ ನೀ ಬಂದ್ ಬಿತ್ತಿ ಸ್ವಂತದ ಹೊಲ ಅಪ್ಪ, ಅದಕ್ಕೆ ಬೇಲೆ ಹಚ್ಚಿದಿ.
ಆ ಬೇಲಿ ಸರಿಸಿ ನನ್ನ ಒಳಗೆ ಹೋಗಸ್ ನೋಡು. ಎಲ್ಲಾರು ಆರಾರು ತಿಂಗಳಿಗೆ ತಗೋತಾರಲ್ಲ ಪೀಕ್, ಅಣ್ಣ ಬರೇ ಏಟ ಅದ್ ನಿನಗದು ನನ್ನ ಹದಿನೈದು ದಿನದಾಗ ತಗೋತಾನ.
ಎರಡು ತಿಂಗಳ ಅದೆಂತ ತಳಿಯಪ್ಪ?
ಹೈಬ್ರಿಡ್ ತಳಿಯಪ್ಪ.
ಜವಾರಿ ಬಿತ್ರಿ ಹೈಬ್ರಿಡ್ ಅದಕ್ ಬಿತ್ತಾಕ ಹೋಗ್ತೀರಿ.
ಏ ನಿಮ್ಮವನ್ ಜವಾರಿ ಅವನ್ನ ಬಿತ್ತಬೇಕಾಗತ್ತ, ಹೈಬ್ರಿಡ್ ಹಂಗಲ್ಲ. ಎಲ್ಲಿ ನೆಲ ಹಸಿರುತ್ತ ಅಲ್ಲಿ ಒತ್ತಿ ಬಿಟ್ರೆ ಸಾಕು, ಮೂರು ಟಿಸಲನ್ನು ಎದ್ದು ಬಿಡುತ್ತಾವ. ಭಾರಿ ಬೀಜ.
ಕುರುಗಿ ತಾಳನ ಮುರ್ದದಪ್ಪ.
ಯಾಕ ನಿಮ್ಮವ್ನ ನೀ ಏನು ಬಿತ್ತಿಸ್ಕೊಳಕೇನ? ಅದು ಮುರಿದತಿ ಇದು ಮುರಿದತಿ.
ಬಾರ್ಲೆ ಅಣ್ಣ.
ಅಣ್ಣ ನಿನ್ನವ್ನ ಅಣ್ಣ ಅಂದಿ ಇನ್ನೊಮ್ಮೆ ಮತ್ತೆ ಹಳಸಿದ ಅನ್ನನ ತಿನ್ನಿಸ್ತೀನಿ ನಿನಗ. ಅಣ್ಣ ಅನ್ನೋ ಪದ್ಲಿ ಸುಮ್ಮ ಸೂರ್ಯ ವಂಶದ್ದು ಅದು ಪಿಕ್ಚರ್ದಾಗ ವಿಷ ಉಳ್ದತ್ತನ ವಿಷ್ಣುವರ್ಧನ್ ಕಡೆ ಇಸ್ಕೊಂಬ ತಿಂದು ಸಾಯಿ ಹೋಗಿದ್ ನನಗೆ. ಅದ್ರ ಅಣ್ಣ ಅನ್ನಕ್ಕೆ ಹೋಗ್ಬೇಡ.
ಅಣ್ಣ
ರೆಸ್ಪಾನ್ಸಿಬಿಲಿಟಿ ಸರ್
ತಾಯಿ ಎಮ್ಮೆ.
ನನಗ ತಿಳಿದಿಲ್ಲ, ನಿನಗೇನು ತಿಳಿದಿತ್ತು?
ಬಾರೋ ಬಸ್ಸು ಮಾಮ.
ಮಾಡಿ ಚಕಡೆ.
ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ನೀ ಮೊದಲ ಜವರಿ ಮಣಕ ಬಂದರ ಬಾವೊಮ್ಮೆ ಕನಕ. ಹದಿನಾರರ ಹುಡುಗಿ ಬಂದಾಳ ಅದಕ, ಹದಿನಾರರ ಹುಡುಗಿ ಬಂದಾಳ ಅದಕ, ಕೊಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವರಿ ಮಣಕ ಬಂದರೆ ಬಾಬುಮ್ಮೆ ಕನಕ. ನೀ ಮೊದಲ ಜವರಿ ಪೀಸ ಬಂದರ ಬಾಬುಮ್ಮೆ ಕನಕ.
ತಿಳಿಬೇಕ ನಿನ್ನ ಹುಳುಕ ಬಂದ ನಿಂತಿದಿ ನೀ ಕನಕ. ಉನ್ನತ ಕುಣಿಯತೆ ಟುಣು ಟುಣುದ ಹುಡುಗಿ ಬಂದಿದಿ ನೀ ಹದಕ. ಕೂದಲ ಬಿಟ್ಟಿದಿ ಮೊಣಕಲ ತನಕ, ಕೂದಲ ಬಿಟ್ಟಿದಿ ಮೊಣಕಲ ತನಕ, ಕಣ್ಣ ಹೊಡೆದ ಕಾಡತಿಯಾಕ. ಮೊದಲ ಹುಡುಗಿ ಮೊದಲ ಹುಡುಗಿ ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ತನಕ. ಲಾ ಲ ಲ ಲ ಲಾ ಲ ಲಾ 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 ಲ ಲಾ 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 ಲಾ.
ಅವೇ ಬಾಳತನ ನಿಂದಿರ್ಬೇಡ, ಅವ್ನ್ ನಿರೋಧ ಮಾರವ್ ಬರ್ತಾನ.
ಯಾಕ ಅವನಿಗೆ ಯಾಕೆ ಕಂಡು ಬಿದ್ದೆ ಪಾಪ?
ಏ ಗಂಟ್ ಬಿದ್ದಿ ಅಂದ್ರೆ ಏನ? ನೀ ಯಾಕೆ ಅವ್ನ್ ಗಂಟ್ ಬಿದ್ದಿ?
ಆ ಅವ ಬಾಳ್ ಚಂದ ಅದಾನ.
ಚಂದದನ ತಲಿ ನೋಡಿ ಅವನು ಅವನು ಒಂದು
ತಲೆಗ ಅಷ್ಟ ಕೂದ್ಲಿಲ್ಲ, ನೋಡಕ್ ಬಾಳ್ ಚಂದ ಅದಾನ.
ಕೂದ್ಲುನು ಇಂಪಾರ್ಟೆಂಟ್ ಆಗತ್ತೊಮ್ಮೊಮ್ಮೆ.
ಹೌದನ?
ಹ್ಞೂ, ಭಾಳ ರೊಚ್ಚಿಗೆದ್ದ ಕೇಳಾಕ ಎಲ್ಲ ಬ್ಯಾಡ ಅಂತೇಳಿ.
ಅದಕ್ಕ ಅದಕ್ಕ ಬ್ಯಾಡ ಅಂತ ಹೇಳಿ ಅಂತವನ ನೋಡಾಕತ್ತೀನಿ.
ಈಗ ಗೌಡ್ರು ಅವರು ಸಾವ್ಕಾರ ಅದಾರಲ್ಲ, ಇರ್ಟಿಗ ಮಾಲಕರು, ಅವ್ರದ್ದೇನೋ ಕೂರ್ಗಿ ತಳ ಏನೋ ಮುರ್ದಾವಂತ ಕೆತ್ತೆ ಸೆಕ್ಕಿ ಬಿಡಾಕ್ತೆ ಬಾ ಅಂತ ಹೇಳ್ಯಾರ.
ಹಾ
ನಾವ್ ಹೋಗಿರ್ತನು, ಇಲ್ಲಿ ಬಾಳತನ ನಿಂದ್ರಕ್ ಹೋಗ್ಬೇಡ, ಹುಡುಗರು ಸರಿ ಇಲ್ಲ, ಪಾಟ್ನ ಬಾ.
ಹಾ ಆಯ್ತು. ಹ್ಮ್ ಬರ್ತೀನಿ.